ಪರಾತ ತೆಗೆದ್ರೆ ದೊಡ್ಡದತ್ತನ.
ಹ್ಞೂ, ಪದತೆ ಭಾಳ ದೊಡ್ಡದಾತ.
ಹೇಳಿದೆ.
ಹಾ.
ಮಹಾಲಕ್ಷ್ಮಿನ.
ಮತ್ತೆ
Hi guys, ಅವ್ರ ಅಂಗಡಿ ನಮಗ್ ಕುರ್ಕುರಿನೇ ಕೊಟ್ಟಿಲ್ಲ ಅವ್ರ ರೂಢಿನಾಗ ತುಂಬ.
ಕುರ್ಕುರೆ ಎಕ್ಸ್ಪೆಕ್ಟೇಷನ್ಸ್ ಮಾಡಿದ್ಲು, ಬಟ್ ಅವ್ರು ಸಿಗ್ಲಿಲ್ಲ, ಅವ್ರು ಕೊಡ್ಲಿಲ್ಲ. Hi guys, ಹೆಂಗದಿರಿ ಎಲ್ಲರೂ? ಹೋಪ್ಸು ಎಲ್ಲರೂ ಆರಾಮದಿರಿ. ಇವತ್ತು ನೋಡ್ರಿ ಏನೈತಂದ್ರೆ ಗೌರಿ ದಾರ ಐತೆ ನೋಡ್ರಿ. ಇವತ್ತಿನ ಲಾಗ್ ಅಂದ್ರೆ ಫುಲ್ ಸ್ಪೆಷಲ್ ಸ್ಪೆಷಲ್ ಲಾಗ್ ಐತಿ. ಯಾಕಂದ್ರೆ ನಾವು ಇವತ್ತು ಗೌರಿ ದಾರ ತಗೋತೀವಿ ಗಣಪತಿ ಹಬ್ಬದ. ಎಲ್ಲಾರ್ಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಗೈಸ್. ನಾವು ಎಲ್ಲರೂ ಎಲ್ಲಾರ ಮನೆಗೆ ಕುಂಕುಮ ಅರ್ಶಿನ ಕರಿತೀವಿ. ನಮ್ಮ ಮನೆಗೂ ನಾವು ಅವ್ರಿಗೆ ಕುಂಕುಮಕ್ಕೆ ಅರ್ಶಿನಕ್ಕೆ ಕರಿತೀವಿ ಮತ್ತು ಹಾಗೆ ಗೌರಿ ದಾರಕ್ಕೂ ಕರಿತೀವಿ. ಹೆಂಗೆಲ್ಲ ಗೌರಿ ದಾರ ಮಾಡ್ತಾರೆ, ಹೆಂಗೆಲ್ಲ ತಗೋತಾರೆ ಗೌರಿ ದಾರನಂತ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ವ್ಲಾಗ್ ಯಾರ್ಯಾರು ಹೊಸ್ದಾಗಿ ನೋಡತ್ತಿರಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿರಿ. ಹೊಸ್ದಾಗಿ ಯಾರು ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ನೆನ್ಪು ಹಾರ್ಲಾರ್ದೆ ಲೈಕ್ ಶೇರ್ ಕಮೆಂಟ್ ಮಾಡಿ. ನೋಡಿರಿ ಗೈಸ್, ಸ್ವೀಟ್ ಆ್ಯಂಡ್ ಸಿಂಪಲ್ ಹಿಂಗೆ ರೆಡಿ ಆಗೀನಿ ಇವತ್ತು. ಹೆಂಗೈತ್ರಿ ನನ್ನ ಲುಕ್? ಲೈಕ್ ಕಮೆಂಟ್ನಾಗ ಹೇಳ್ರಿ. ನೋಡ್ರಿ ಗೈಸ್, ನಮ್ದು ಎಲ್ಲಾರ್ದು ಲುಕ್. ನಾವು ಇವ್ರು ನಮ್ಮ ಸಿಸ್ಟರ್ಗಳು ಅಕ್ಷತಾ, ರವೀನಾ, ಹಾಗೆ ನಮ್ಮ ಕಾಕುನೂ ಬಂದ್ಲ. ಇವ್ರು ನೋಡ್ರಿ ರವೀನಾಗಳ ಮಮ್ಮಿ ರೇಖಾ ಕಾಕು. ಇವ್ರದ್ದು ಲುಕ್ ನೋಡ್ರಿ, ಎಲ್ಲಾರು ಇಳಕಲ್ ಸೀರೆ ಹಾಕೊಂಡು ರೆಡಿ ಆಗೀವಿ. ಬಾ ರವೀನಾ.
ಹಾಯ್.
ನೋಡ್ರಿ ಗೈಸ್, ಮಾರ್ನಿಂಗ್ ಮಾರ್ನಿಂಗೇ ರಂಗೋಲಿ ಹಾಕತ್ತೀನಿ. ಆ್ಯಸ್ ಯೂಸ್ವಲ್ ಹೆಣ್ಮಕ್ಳಿಗೆ ರಂಗೋಲಿ ಅಂದ್ರೇ ಭಾಳ ಲೈಕ್. ನನಗಂತೂ ಭಾಳ ಅಂದ್ರೆ ಭಾಳ ಲೈಕ್. ಸೊ ಹೊಸ ಟೈಪ್ ಯೂನಿಕ್ ಆಗಿರೋ ರಂಗೋಲಿನೇ ಹಾಕತ್ತೀನಿ. ಯಾಕಂದ್ರೆ ಇವತ್ತು ಗೌರಿ ದಾರ ಐತ್ಲ, ಸೊ ಅದಕ್ಕೆ ಗೌರಿ ದಾರದ್ಮ್ಯಾಗಿಂದೇ ರಂಗೋಲಿ ಹಾಕತ್ತೀನಿ. ಹಾಗೆ ರಂಗೋಲಿ ಹಾಕೋತ ಹಾಕೋತೆ ಎಲ್ಲ ರೆಡಿ ಮಾಡಾತೀವಿ. ಹೆಂಗಾಗದ್ರಿ ನನ್ನ ರಂಗೋಲಿ? ಹೋಪ್ ಸೊ ಲೈಕ್ ಆಗ್ತದೆ ನಿಮಗೆ.
ಈಗ ನೋಡ್ರಿ, ಗೌರಿ ದಾರಕ್ಕೆ ಮತ್ತು ಈಗೆಲ್ಲ ಎಲ್ಲ ಭಾಳ ವೆರೈಟೀಸ್ ಆಫ್ ಎಲಿಗಳದು ತೊಗೊಂಬರ್ತಾರೆ. ಅದಕ್ಕೆ ಗೌರಿ ದಾರ ರೆಡಿ ಮಾಡಾಕ ಕಟ್ಟಾಕ ಎಲ್ಲಾರ್ಗು ಕರ್ತಿರ್ತೀವಲ್ಲ, ಅವಾಗ ಅವ್ರು ಬಂದು ಕಟ್ತಿರ್ತಾರೆ. ಗೌರಿ ದಾರಕ್ಕೆ ಎಲಿ, ಹೂವು, ರೇಷ್ಮಿ ಎಲ್ಲ, ಕಾಟನ್ ಏನೇನೋ ಭಾಳ ಅದಾವ್ರಿ ಅವು. ಅವೆಲ್ಲ ಇಟ್ಟು ಕಟ್ತಾರೆ. ಈಗ ನೋಡ್ರಿ, ಎಲ್ಲಾರ್ಗು ಕರ್ದಿದ್ದೀವಲ್ಲ, ರಕ್ಷಿತಾಗಳ ಮನೆ ಒಳಗೆ ಕರ್ದಿದ್ದೀವಿ. ಹಾಗೆ ನಮ್ಮ ಮನೆ ಮುಂದಿನ ಪದ್ಧತಿ ಅವ್ರಿಗೆ, ನಮ್ಮ ಕಾಕುಗಳಿಗೆ, ರವೀನಾಗಳಿಗೆ ಎಲ್ಲಾರ್ಗು ಕರೀದ್ರಿ. ಅವ್ರೆಲ್ಲರೂ ಬರಾಣ ಅವ್ರು ಬಂದಿರ್ತಾರಲ್ಲ, ಅವರೇ ಗೌರಿ ದಾರ ಕಟ್ತಾರ್ರಿ. ಅಂದ್ರೆ ನೋಡ್ಬೋದ್ರಿ ಗೈಸ್, ನಮ್ಮ ಮನೆ ಒಳಗೆ ನಾ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿನ. ಸ್ವಲ್ಪ ಹೊರಗಿದ್ದೆ, ಎಲ್ಲರೂ ಬರಾತಿದ್ರ ನೋಡಾತಿದ್ದೆ. ಸ್ವಲ್ಪ ಕ್ಲಿಪ್ಸ್ ಅದಾವ. ಹೋಪ್ ಸೊ ನಿಮಗೆ ಲೈಕ್ ಆಗ್ತದೆ. ನಾ ಮತ್ತೆ ಬೇರೆ ಬೇರೆಯವ್ರ ಮನೆ ಒಳಗೆ ಹೋಗೀವಿ, ಅಲ್ಲಿ ಏನೇನು ಮಾಡೀವೆಲ್ಲ ತೋರಿಸ್ತೀನಿ. ಸೇಮ್ ಲೈಕ್ ಎಲ್ಲ ಪ್ರೊಸೆಸಿಂಗ್ ಸೇಮ್ ಇರ್ತದೆ, ಅದನ್ನೇ ಕಂಟಿನ್ಯೂಯಸ್ ಆಗಿರ್ತದೆ, ಅದನ್ನೂ ತೋರಿಸ್ತೀನಿ ನಿಮಗೆ. ನಮ್ಮ ಮನೆ ಒಳಗಿನ ಕ್ಲಿಪ್ಸ್ ಸರಿ ಸ್ವಲ್ಪ ತೊಗೊಂಡಿನಿ ಗೈಸ್, ಸಾರಿ ರೀ ಅದಕ್ಕೆ. ಈಗ ಹಾಗೆ ನಮ್ಮ ಮನೆ ಒಳಗೆ ಪೂಜಾ ಮುಗೀತ, ಕಮಲಾ ಕಾಕು ಅವ್ರ ಮನೆ ಒಳಗೆ ಪೂಜಾ ಮುಗೀತ.
ಹಾಡ ಹಚ್ಚಿದ್ರಿ? ಹಾಡ ಬ್ಲೂಟೂತ್
ನೆಕ್ಸ್ಟ್ ರವೀನಾಗಳ ಮನೆ ಒಳಗೆ ಹೋಗಿವ್ರಿ. ರವೀನಾಗಳ ಮನೆ ಒಳಗರೆ ಫುಲ್ ಕಂಟಿನ್ಯೂಸ್ ಏನೇನು ಮಾಡ್ತಾರೆ ಏನೇನಿಲ್ಲ ಎಲ್ಲ ಫುಲ್ ಚಂದ ವಿಡಿಯೋ ಮಾಡೀನಿ ಗೈಸ್. ಅದು ಎಲ್ಲ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಈಗ ಎಲ್ಲ ಗೌರಿ ದಾರ ಏನೇನು ಇರ್ತದೆ ಅಂತ ಎಲ್ಲ ತೋರ್ಸೀನಿ ಇದ್ರಾಗ. ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗಣಪತಿ ಅಂದ್ರೆ ಗೌರಿ ಹಬ್ಬನೇ ಭಾಳ ಲೈಕ್ ಆಗ್ತದ್ರಿ. ನಮ್ಮ ಸೈಡಲ್ಲಿ ಫುಲ್ ಜೋರ್ದಾರ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಆಲ್ಮೋಸ್ಟ್ ಆಲ್ ಇದಕ್ಕೆ ವೇಟ್ ಮಾಡ್ತಿರ್ತೀವಿ, ಗೌರಿ ದಾರಕ್ಕೆ, ಗೌರಿ ಆಹ್ವಾನ ಮಾಡ್ಕೊಳ್ಳೋದಕ್ಕೆ. ನನಗರೆ ಭಾಳ ಲೈಕ್ ಆಗ್ತದೆ ಈ ಹಬ್ಬ. ನಮ್ಮ ಮನೆ ಒಳಗಿನ ಪದ್ಧತಿ ಹೆಂಗೈತಂದ್ರೆ, ನಲ್ವಡೆಗಳ ಮನೆ ಒಳಗೆ ಅದು ಗೌರಿ ದಾರ ಕಟ್ಟಿರ್ತಾರೆ ನೋಡ್ರಿ ಎಲ್ಲ. ಆಮ್ಯಾಗ ನಮ್ಮ ಮಮ್ಮಿಗಳಿಗೆ ಕೈ ಕಟ್ತಾರೆ. ಕೈ ಕಟ್ಟಾದ್ಮ್ಯಾಗ ಅದು ಊದ್ ಹಾಕಿರ್ತಾರಲ್ಲ, ಊದ್ ಮ್ಯಾಗ ಹಿಡಿದು ಕೈ ಕಟ್ತಾರೆ. ನೆಕ್ಸ್ಟ್ ಅದೇ ಕಟ್ಟಿದ ಕೈಲೇನೆ ಹಿಂಗೆ ಆರತಿ ಮಾಡೋದಿರ್ತದ. ಆರತಿ ಮಾಡಿದ ಆದ್ಮ್ಯಾಗ ಹಿಂಗೆ ಒಡಪಗಳು ಕೇಳ್ತಾರೆ, ಗಂಡನ ಹೆಸರು ಅದು ಕೇಳ್ತಾರೆ. ಅದು ಆದ್ಮ್ಯಾಗ ನೆಕ್ಸ್ಟ್ ನೈವೇದ್ಯ ಮೊಸರನ್ನ ಕೊಟ್ಟಿರ್ತಾರೆ. ಮೊಸರನ್ನ ತಿಂದು ಯಾರ್ಯಾರು ಬಂದಿರ್ತಾರಲ್ಲ ಅವರೆಲ್ಲ ತಿಂದು ನಮ್ಮ ಮಮ್ಮಿಗಳು ಸೀರೆ ಸೆರಗಕ್ಕೆ ಒರೆಸಿ ಹೋಗೋದಿರ್ತದೆ.
ಅದನ್ನ ನೋಡ್, ಅವ್ರಿಗೆ ನೋಡ್.
ಎಷ್ಟು ಮಸ್ತ್ ಐತಲ್ರಿ ಪದ್ಧತಿ, ಭಾರಿ ಐತಿ.
ಹಾ, ಮತ್ತೆ
ನನಗರ ಭಾಳ ಲೈಕ್ ಆಯ್ತು. ಏನರ ಒಂದು ರೀಸನ್ ಇರ್ಬೇಕು. ಸೊ ಅದಕ್ಕೆ ಹಿಂದಿನವರೆಲ್ಲ ಹಿರಿಯರ ಪದ್ಧತಿ ಮಾಡಿಟ್ಟು ಹೋಗಿರ್ತಾರೆ. ನಮಗೂ ಚಲೋ ಅನಿಸ್ತದೆ ಎಲ್ಲ ಈಗಿನ ಜನ್ರೇಷನ್ದವ್ರಿಗೆ ನೋಡಾಕ.
ಹಾ, ಸಂಗೀತ
ಹೋಪ್ ಸೊ ನನಗರ ಭಾಳ ಲೈಕ್ ಆಗ್ತದೆ.
ಸ್ವೀಟ್ ಅಂಡ್ ಶಾರ್ಟ್. ಹಾ,
वाटत संध्याकाळी बसते मी आता कुठे बसा.
ಗಬಸ ಗಬಸ.
ಪಾದಿಗೆ ಕಾಲುಂಗ್ರ ಚಂದ, ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಂಗಲ ಚಂದ, ನನ್ನ ಕಿಶೋರ್ಗ ನಾನೇ ಚಂದ. ನಮಸ್ಕಾರ ಮೇಡಮ್.
ಪದ್ಧತ್ಯ ಪದ್ಧತ್ಯ ಈಗ.
ಲಘುನೆ ಮದುಮಗಳಾಗಿ 4 ನಿಮಿಷ.
ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಬಾಗಿಲಿಗೆ ಬಂಗಾರದ ತೋರಣ, ಭುವನೇಶ್ವರ ತೇಜರು ಭುವನೇಶ್ವರ ಹೆಸರುಗಳನ್ನು ಆರತಿ ಮಾಡಿದ ಕಾರಣ.
ಏ, ಈ ಕಡೆ ನೋಡ್ರಿ.
ಹಾ ಮಮ್ಮಿ, ನೀ ಒಬ್ಬಾಕಿ ಹೇಳ್ಬಿಡು.
ನೌಕರಿ ಕರ್ ಪೈಲ.
ಹುಟ್ಟಿದ್ದು ಬೆಳೆದಿದ್ದು ಬೆನಕರಾಜನ ಮನೆಯಲ್ಲಿ, ರವಿಯರ ಹೆಸರು ಯಾತ್ರೆ ಸ್ತ್ರೀಯರ ಸಭೆಯಲ್ಲಿ.
ಹಾ.
Thank you, thank you, thank you, thank you.
<laughs>
ಈಗ ನೋಡ್ರಿ ಎಲ್ಲರೂ ಎಷ್ಟು ಚಂದ ಒಡಪ್ ಹೇಳಿದ್ರು. ಅದು ಆದ್ಮ್ಯಾಗ ಗೌರಿದ ಡಾನ್ಸ್ ಮಾಡತ್ತಾರ. ಎಷ್ಟು ಚಂದ ಗೌರಿ ಅಲಿ ಅಂತ ಹೇಳಿ ಸಾಂಗಿಗೆ ಗೌರಾಲಿ ಮಾहेराला भाकरी भाजी जेवायला ಸಾಂಗ್ ಭಾರಿ ಐತ್ರಿ ಗೈಸ್. ಇದರ ನನಗೆ ಭಾಳ ಲೈಕ್ ಆಗ್ತದೆ. ನಾ ವಿಡಿಯೋ ಮಾಡತ್ತಿದ್ದೆ ಆತ್ ನಂಗೆ ಡಾನ್ಸ್ ಮಾಡೋಕ್ಕಾಗಿಲ್ಲ, ಬಟ್ ಅವ್ರು ಮಾಡ್ಯಾರ ಅಂದರೂ ಎಂಜಾಯ್ ಮಾಡೀನಿ. ಭಾರಿ ಮಸ್ತ್ ಡಾನ್ಸ್ ಮಾಡ್ಯಾರ ಎಲ್ಲರೂ. ನಮ್ಮ ಕಾಕುನು ನೋಡ್ರಿ ಫುಲ್ ಜೋರ್ದಾರ್ ಡಾನ್ಸ್ ಮಾಡತ್ತಾರ, ಫುಲ್ ಖುಷಿ ಅದಾರ. ಈಗ ನೋಡ್ರಿ ಆಲ್ಮೋಸ್ಟ್ ಆಲ್ ನಮ್ಮ ಮನೆಯೊಳಗೆಲ್ಲ ಮುಗೀತೆ. ರಕ್ಷಿತಾಗಳು ಮನೆಗೆ ಹೊಂಟಿವಿ. ಹಾಗೆ ಕಂಟಿನ್ಯೂಯಸ್ ಆಗಿ ಎಲ್ಲ ಶೇರ್ ಮಾಡ್ತೀನಿ ಮುಂದೆ.
ನೋಡ್ರಿ ಗೈಸ್, ಇವ್ರದ್ದು ಇವತ್ತು ಫೋಟೋ ಶೂಟ್ ಐತಿ ಗಣಪತಿ ಜೊತೆ.
ಇದು ನೋಡ್ರಿ ರಕ್ಷಿತಾಗಳ ಮನೆ ಗಣಪತಿ ಎಷ್ಟು ಮಸ್ತ್ ಡೆಕೋರೇಷನ್ ಮಾಡ್ಯಾರ, ಭಾರಿ ಮಸ್ತ್ ಮಾಡ್ಯಾರ. ನಮ್ಮ ವೇದಾನ್ ಮೈಂಡ್ ಕ್ರಿಯೇಟಿವ್ ಅದ. ಆಕಿಂದ ಎಕ್ಸಾಮ್ ಇತ್ತು, ಸೊ ಆಕಿ ಆಮ್ಯಾಗ ಬರ್ತಾಳ. ಆಕಿಗೆ ತೋರಿಸ್ತೇನೆ ನಿಮಗೆ ಯಾರು ಮಾಡ್ಯಾರದು ಡೆಕೋರೇಷನ್ ಐತೆ. ಭಾರಿ ಮಾಡಿದ್ರು ಡೆಕೋರೇಷನ್. ಫೈನಲಿ ಇವ್ರ ಮನೆ ಒಳಗಿಂದ ಆರತಿ ನಡೆಯತ್ ನೋಡ್ರಿ. ಈಗ ಆರತಿ ಮಾಡತ್ತಾರ. ಭಾರಿ ಮಸ್ತ್ ಸಾಂಗ್ ಹಾಡಿದ್ರು ಅವರು ಗಣಪತಿ ಆರತಿದ. ಈಕಿನೇ ನೋಡ್ರಿ ಪಿಂಕ್ ಡ್ರೆಸ್ ವೇದ. ನಮ್ಮ ಮನೆ ಒಳಗೆಲ್ಲ ಗೌರಿದೆಲ್ಲ ಕೈ ಕಟ್ಕೊಂಡು ಆರತಿ ಮಾಡ್ತಾರಲ್ರಿ, ಇವ್ರ ಮನೆ ಒಳಗೆ ಹಿಂಗೆ ಶರಗ್ನ್ಯಾಗ ಹಾಕೊಂಡು ಆರತಿ ಮಾಡ್ತಾರ ನೋಡ್ರಿ. ಇದು ಒಂದು ಹೊಸ ಟೈಪ್ ಬೇರೆ ಐತಿ ಇವ್ರ ಮನೆಯೊಳಗ. ಇವ್ರರೇ ಭಾರಿ ಮಸ್ತ್ ಮಾಡ್ಯಾರ ನೋಡ್ರಿ. ಎಷ್ಟೆಲ್ಲ ಪೇಷನ್ಸ್ಲಿ ಎಷ್ಟೆಲ್ಲ ಚಂದ ಎಲ್ಲ ಎಷ್ಟು ಐಟಮ್ಸ್ ಮಾಡಿ ಡೆಕೋರೇಷನ್ ಮಾಡ್ಯಾರ, ಭಾರಿ ಮಸ್ತ್ ಇತ್ತು. ಮೇನ್
देव जय महिषासुरवर्धिनी सुरवरी सुरवरदे तारक संजीविनी जय देव जय देव. प्रसन्न वदने प्रसन्न होशी निचाचा केशापासून सोडी सोडी गोपाचा अंबे तुझ वाचून कोण पुरविला आशा नरहर कलिग झाला पद पंकजलेशा जय देव जय देव जय महिषासुरवर्धिनी सुरवरी सुरवरदे तारक संजीविनी जय देव जय देव. गणपती बाप्पा
ಇವ್ರರೇ ಭಾರಿ ಮಸ್ತ್ ಮಾಡ್ಯಾರ ನೋಡ್ರಿ. ಎಷ್ಟೆಲ್ಲ ಪೇಷನ್ಸ್ಲಿ ಎಷ್ಟೆಲ್ಲ ಚಂದ ಎಲ್ಲ ಎಷ್ಟು ಐಟಮ್ಸ್ ಮಾಡಿ ಡೆಕೋರೇಷನ್ ಮಾಡ್ಯಾರ, ಭಾರಿ ಮಸ್ತ್ ಇತ್ತು. ಮೇನ್
ಅರ್ಶಿನ ಕುಂಕುಮಕ್ಕೆ ಹೋಗಾಕತ್ತೀವಿ. ಹಂಗೆ ಫಸ್ಟ್ ರಕ್ಷಿತಾ ಹೊಂಟಾವಡ್ರಿ. ನಾಯಿಗೆ ಅಂಜಿ ಮತ್ತೆ ಹಿಂದ್ ಸರದ್ಲ. ಅದು ನಾಯಿ ಭಾಳ ಶಾಂತ ಐತ್ರಿ, ಬಟ್ ಈಕಿ ಅಂಜಿ ಹಿಂದ್ ಸರದ್ ಬಿಟ್ಲ. ಅಷ್ಟ್ ಅನ್ಸ್ತಾಳ ನೋಡ್ರಿ. ಈಕಿ ವೇದ ಎಷ್ಟ್ ಚಂದ ಬರತಾಳ.
ಅವ್ರ ಮನೆ ಒಳಗೆ ಮುಗಿದಾದ್ಮ್ಯಾಗ ನೆಕ್ಸ್ಟ್ ಇಲ್ಲೇ ನಮ್ಮ ಮನೆ ಒಳಗೆ ಸ್ವಲ್ಪ ಗೌರಿ ಪೂಜೆ ಮಾಡ್ಯಾರ. ಅವರು ಅರ್ಶಿನ ಕುಂಕುಮ ಕರೆದಿದ್ರು. ಸೊ ನಮ್ಮವು ಎಲ್ಲ ಹಿಂಗೆ ಕುಂತಿದ್ದು ಗೌರಿ ಆಲ್ಮೋಸ್ಟ್ ಆಲ್ ಹಿಂಗೆ ಕೈ ಕಟ್ಟಿದ್ದು ಹಿಂಗೆ ಇದ್ವಲ್ರಿ ಗೌರಿ. ಇವ್ರದ್ದು ಎಷ್ಟು ಚಂದ ನಿಂದ್ರಿಸಿ ಗೌರಿ ಮಾಡ್ಯಾರ ನೋಡ್ರಿ. ಅವಕ್ಕೆಲ್ಲ ಹಿಂಗೆ ಡೆಕೋರೇಷನ್ ಭೀ ಎಷ್ಟು ಚಂದ ಮಾಡ್ಯಾರ.
ರಕ್ಷಿ ದೊಡ್ಡ ಮಂದಿ ಎಲ್ಲ, ರಕ್ಷಿ ದೊಡ್ಡ ಮಂದಿ, ನಾ ಅಲ್ಲ, ರಕ್ಷಿ ರಕ್ಷಿ
ಸೇಮ್ ಲೈಕ್ ಗೌರಿನೇ ಬಂದಾಳೇನು ಹಂಗೈತಿ. ಭಾರಿ ಮಸ್ತ್ ಮಾಡಿದ್ರು ಡೆಕೋರೇಷನ್ ಇವರು. ಭಾರಿ ಮಸ್ತ್ ಐತಿ ನೋಡ್ರಿ ಇವ್ರ ಮನೆಯೊಳಗಿಂದ ಗಣಪತಿ ಮತ್ತು ಗೌರಿ.
ರಕ್ಷಿ ದೊಡ್ಡ ಮಂದಿಗೆ ಪೈಲ ಯಾಕ ಪಕಡ್ತಿಲ್ಲ, ಪ್ರಾಕ್ಟೀಸ್ ಮಾಡು. ತುಮ್ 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 ತುಮ್. ಈಗ ನೋಡ್ರಿ, ಇಲ್ಲಿ ಗೌಳಿಗ್ಯಾರ ಮನಿ ಐತಿ. ಅವರು ಅರ್ಶಿನ ಕುಂಕುಮ ಕರ್ದಾರ. ಸೊ ಅದಕ್ಕೆ ನಾವು ಹೊಂಟಿವಿ ಅವ್ರ ಮನೆಗೆ.
ಹಾ ಆಂಟಿ, ಅಲ್ಲ.
ಇವ್ರರೇ ಭಾರಿ ಮಸ್ತ್ ಮಾಡ್ಯಾರ ನೋಡ್ರಿ. ಎಷ್ಟೆಲ್ಲ ಪೇಷನ್ಸ್ಲಿ ಎಷ್ಟೆಲ್ಲ ಚಂದ ಎಲ್ಲ ಎಷ್ಟು ಐಟಮ್ಸ್ ಮಾಡಿ ಡೆಕೋರೇಷನ್ ಮಾಡ್ಯಾರ, ಭಾರಿ ಮಸ್ತ್ ಇತ್ತು. ಮೇನ್ ಅಟ್ರಾಕ್ಷನ್ ಅಂದ್ರೆ ದೊಡ್ಡ ಶಿವಾಜಿ ಮೂರ್ತಿ ಇಟ್ಟಾರ, ಅದು ಅರೆ ಭಾರಿ ಮಸ್ತ್. ಅವ್ರ ಮನೆ ಬಾಜು ಏನೋ ಒಬ್ಬರು ಇದ್ರು, ಅವರು ಕತ್ತಿದ್ರು. ಅವ್ರ ಮನೆಗೂ ಹೋಗಿ ನೋಡ್ರಿ, ಅವರು ಸೇಮ್ ಲೈಕ್ ಹಿಂಗೆ ಡೆಕೋರೇಷನ್ ಮಾಡಿದ್ರು. ಅವರು ಮಸ್ತ್ ಮಾಡಿದ್ರು, ಬಹಳಷ್ಟು ಐಟಮ್ಸ್ ಎಲ್ಲ ಇಟ್ಟ ಡೆಕೋರೇಷನ್ ಚಂದಾಗಿತ್ತು ನೋಡ್ರಿ ಅವರು.
A few moments later.
ದೆವ್ವ ಆಗ್ಯಾರತ್ ನೋಡ್ರಿ ಗೈಸ್, ಇವ್ರು ಲಕ್ಷ್ಮಿ ಗತ್ಲೆ ಕಾಣತ್ತಾರ, ದೆವ್ವ ಆಗ್ಯಾರ ಅಂತ
ಚಂದ ರೆಡಿ ಆಗಿವ್ರಿ ಅಂದ್ರು.
ಲಕ್ಷ್ಮಿ ಗತ್ಲೆ ಕಾಣತ್ತಿ.
ನಮಗ್ ಗುಡಿನ.
ओ भाई, मारो मुझे, मारो मारो मुझे, मारो मारो। नहीं, ये मजाक हो रहा है।
ಹಾಯ್ ಗಾಯ್ಸ್, ಅವ್ರ ಅಂಗಡಿ ನಮಗ್ ಕುರ್ಕುರಿನ ಕೊಟ್ಟಿಲ್ಲ, ಅವ್ರ ರೂಢಿನಾಗ ತುಂಬ.
ಕುರ್ಕುರೆ ಎಕ್ಸ್ಪೆಕ್ಟೇಷನ್ಸ್ ಮಾಡಿದ್ಲ, ಬಟ್ ಅವ್ರು ಸಿಗ್ಲಿಲ್ಲ, ಅವ್ರು ಕೊಡ್ಲಿಲ್ಲ.
ಗಣಪತಿ ಬಪ್ಪ ಮೋರಯ ಅಂತ ಅನ್ಕೋತ ಇವತ್ತಿನ ಲಾಗ್ ಎಂಡ್ ಮಾಡಮ್ರಿ ಗೈಸ್. ಒಂದು ಸ್ವಲ್ಪ ವೀಡಿಯೋಸ್, ಫೋಟೋಸ್ ಎಲ್ಲ ತಕ್ಕೊಂಡಿವ್ರಿ ಗೈಸ್. ಭಾರಿ ಎಲ್ಲ ಶೇರ್ ಮಾಡತ್ತೀನಿ ನಿಮ್ಮ ಮುಂದೆ. ಶಾರ್ಟ್ಸ್ ವೀಡಿಯೋನಾಗ ನಾ ಎಲ್ಲ ಅಪ್ಲೋಡ್ ಮಾಡೀನಿ ನೋಡ್ರಿ ಗೈಸ್. ಗೈಸ್, ಇವತ್ತಿನ ಲಾಗ್ ಇಷ್ಟೆಲ್ಲ ಆಯಿತು. ಹೋಪ್ ಸೊ ನೀವು ಜಬರ್ದಸ್ತಾಗಿ ಎಂಜಾಯ್ ಮಾಡಿರಿ. ಹಾಗೆ ನಮ್ಮ ಮನ್ಯಾಗಿನ ಸಂಪ್ರದಾಯ ಪದ್ಧತಿ ಆಚರಣೆ ಎಲ್ಲ ನೋಡಿರಿ. ಹಾಗೆ ಹೋಪ್ ಸೊ ನಿಮಗೆ ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗಳ ಜೊತೆನೂ ಶೇರ್ ಮಾಡಿರಿ. ಹೊಸದಾಗಿ ಯಾರು ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಲಾಗರೆ ಫುಲ್ ಜಬರ್ದಸ್ತ್ ಲಾಗ್ ಐತಿ. ಒಟ್ಟೆ ಸ್ಕಿಪ್ ಮಾಡ್ಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಹಾಗೆ ನಿಮ್ಮ ಮುಂದೆ ಎಲ್ಲ ಹೊಸ ಹೊಸ ವಿಡಿಯೋ ಜೊತೆ ನಾ ಇರ್ತೀನಿ ನಿಮ್ಮ ಜೊತೆ ವೈಷ್ಣವಿ. ಬಾಯ್ ರೀ ಗೈಸ್, ಸಿಗೋಮ್ ಹಿಂಗೆ. Stay tuned, watch my vlogs, bye.